ಮನೆ ಊಟ ತಿಂದು ತಿಂದು ಸಾಕಾಗಿತ್ತು. ಹೊರಗಡೆ ಮತ್ತದೇ ಪಾನಿಪುರಿ, ಪಿಜ್ಜಾ, ಬರ್ಗರ್ ಹೀಗೆ ಬೋರಾಗಿದ್ದ ಫುಡ್ ಪ್ರಿಯರು ಅವರೇ ಮೇಳದಲ್ಲಿ ಹೊಸ ರುಚಿ ಟೇಸ್ಟ್ ಮಾಡಿದ್ರು.
ಸೊ ಇದು 24ನೇ ವರ್ಷದ ಅವರೆಬೇಳೆ ಮೇಳ.
ಸೊ ಇದು ಒನ್ ಸ್ಟಾಪ್ ಶಾಪ್ ಥರ ಇದೆ.
ವೆರೈಟೀಸ್ ಆಫ್ ಡಿಶಸ್ ಟೇಸ್ಟ್ ಮಾಡೋಣ ಅಂತ.
ಸ್ವೀಟು, ಮೈಸೂರು ಪಾಕು, ಪಕೋಡ ಎಲ್ಲ ಚೆನ್ನಾಗಿದೆ.
Entire day fun filled day for the family.
Crispy crispy ಅವರೇ ದೋಸೆ, ಸಿಹಿ ಸಿಹಿ ಅವರೇ ಪಾಯಸ, ಟೇಸ್ಟಿ ಟೇಸ್ಟಿ ಅವರೇ ಮಂಚೂರಿಯನ್, ವಡೆ, ಕೋಡ್ಬಳೆ, ಐಸ್ ಕ್ರೀಮ್, ಹಲ್ವಾ, ಅಬ್ಬಬ್ಬ ಒಂದ ಎರಡ ಎಲ್ಲವೂ ಅವರೇ ಮಯವಾಗ್ಬಿಟ್ಟಿದೆ. ನಗರದ ತಿಂಡಿ ಪ್ರಿಯರಿಗೆ ಅವರೇ ಫುಡ್ ಸವಿಯೋ ಚಾನ್ಸ್ ಸಿಕ್ಕಿತ್ತು. ಪ್ರತಿ ವರ್ಷದಂತೆ ಈ ಬಾರಿಯೂ Basaveshwara Nagar ದ ಅಂಬೇಡ್ಕರ್ ಮೈದಾನದಲ್ಲಿ 24ನೇ ಆವೃತ್ತಿಯ ಅವರೇ ಬೆಳೆ ಮೇಳ ಆಯೋಜಿಸಲಾಗಿತ್ತು. ವಾಸವಿ ಕಾಂಡಿಮೆಂಟ್ಸ್ ಆಯೋಜಿಸಿದ್ದ ಮೇಳದಲ್ಲಿ ಅವರೇ ಬೇಳೆ ಸ್ಪೆಷಲ್ ತಿಂಡಿಗಳನ್ನ ಇಡಲಾಗಿತ್ತು. ದೋಸೆ, ಇಡ್ಲಿ, ಜಾಮೂನು, ವಡೆ, ಹಲ್ವಾ, ಐಸ್ ಕ್ರೀಮ್ ಸೇರಿ ಎಲ್ಲಾ ತರಹದ ತಿನಿಸಿಗೂ ಅವರೇ ಬೇಳೆ ಟಚ್ ನೀಡಲಾಗಿತ್ತು. 100ಕ್ಕೂ ಹೆಚ್ಚು ವೆರೈಟಿ ತಿನಿಸುಗಳು ಎಲ್ಲರ ಬಾಯಿಗೂ ರುಚಿ ನೀಡಿದ್ವು.
ಅವರೆಬೇಳೆ ಕ್ರಿಸ್ಪಿ ಬೀನ್ ಅನ್ನೋದು ಈ ವರ್ಷದ ಅಡಿಷನ್. ಸೊ ಎವ್ರಿ ಇಯರ್ ಒಂದೊಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಹೋಗ್ತೀವಿ. ಸೊ ಈ ವರ್ಷದ ಅದು. ಅದನ್ನು ಬಿಟ್ಟರೆ ನೀವು ಯೂಶ್ವಲ್ ಆಗಿ ಅವರೆಬೇಳೆ ಹೋಳಿಗೆ, ಅವರೆಬೇಳೆ ice cream is the top seller. ಅವರೆಬೇಳೆ ವಡೆ, ಅವರೆಬೇಳೆ ದೋಸೆ ಮತ್ತು ಜಿಲೇಬಿ, ಅವರೆಕಾಳು ಹಲ್ವಾ, ಚಿಕ್ಕಿ ಇದೆಲ್ಲ ತುಂಬ ಫೇಮಸ್ ಆಗಿದೆ.
ಭಾನುವಾರ ಆಗಿದ್ರಿಂದ ಫ್ಯಾಮಿಲಿ ಸಮೇತ ಬಂದು ಅವರೇ ಬೇಳೆ ತಿನಿಸು ಟೇಸ್ಟ್ ಮಾಡಿದ್ರು. ಪೂರ್ಣಿಮಾ, TV9, Bengaluru.